ಇನ್ನು ರಾಜ್ಯದ ಚಿತ್ರಮಂದಿರಗಳಲ್ಲಿ ಏಕರೂಪ ದರ ನಿಗದಿ ವಿಚಾರಕ್ಕೆ ಸಂಬಂಧಪಟ್ಟಂತೆ ಮಧ್ಯಂತರ ಆದೇಶದ ತೀರ್ಪು ಕೋರ್ಟ್ ಕಾಯ್ದಿರಿಸಿದೆ. ಒಂದು ಮಧ್ಯಂತರ ಆದೇಶದ ತೀರ್ಪೇನಿತ್ತು ಅದನ್ನು high court ಕಾಯ್ದಿರಿಸಿದೆ. ಎಲ್ಲ ಭಾಷೆಯ ಚಿತ್ರಗಳ ಪ್ರದರ್ಶನಕ್ಕೆ ಎರಡು ನೂರು ರೂಪಾಯಿ ನಿಗದಿ ಮಾಡೋದಕ್ಕೆ ಅಂತ ಆದೇಶ ಹೊರಡಿಸಲಾಗಿತ್ತು. ತೆರಿಗೆ ಹೊರತುಪಡಿಸಿ ಗರಿಷ್ಠ ಎರಡು ನೂರು ರೂಪಾಯಿ ನಿಗದಿ ಮಾಡಬೇಕು ಅನ್ನೋ ಬೇಡಿಕೆ ಇತ್ತು. ರಾಜ್ಯ ಸರ್ಕಾರದ ಆದೇಶಕ್ಕೆ ತಡೆ ಕೋರಿ ಹೈಕೋರ್ಟ್ಗೆ ಅರ್ಜಿ ಸಲ್ಲಿಕೆಯಾಗಿತ್ತು. ರಾಜ್ಯ ಸರ್ಕಾರವೂ ಕೂಡ ಈ ಆದೇಶ ಹೊರಡಿಸಿತ್ತು. ಆದರೆ ರಾಜ್ಯ ಸರ್ಕಾರದ ಆದೇಶಕ್ಕೆ ತಡೆ ಕೋರಿ ಹೈಕೋರ್ಟ್ಗೆ ಒಂದು ಅರ್ಜಿ ಸಲ್ಲಿಕೆಯಾಗಿತ್ತು. ಆದೇಶಕ್ಕೆ ಮಧ್ಯಂತರ ತಡೆ ಕೋರಿ ಹೈಕೋರ್ಟ್ಗೆ ಅರ್ಜಿ ಸಲ್ಲಿಕೆಯಾಗಿತ್ತು. ಅರ್ಜಿ ವಿಚಾರಣೆ ನಡೆಸಿ ತೀರ್ಪು ಕಾಯ್ದಿರಿಸಿದೆ high court. ಹೀಗಾಗಿ ಇದಕ್ಕೆ ಸಂಬಂಧಪಟ್ಟಂತೆ ಕೋರ್ಟ್ ಯಾವ ತೀರ್ಪು ಪ್ರಕಟಿಸುತ್ತೆ ಅದನ್ನು ಕೂಡ ಕಾದು ನೋಡಬೇಕಾಗತ್ತೆ. ಇನ್ನು ಈ ಪ್ರಕರಣದಲ್ಲಿ ಅರ್ಜಿದಾರರು ಯಾರ್ಯಾರು ಅಂತ ನೋಡೋದಾದರೆ Multiplex Association of India, Hombale Films, P V R INOX Limited, V K Films, Keystone Entertainment ಅರ್ಜಿ ಸಲ್ಲಿಕೆ ಮಾಡಿದ್ವು. ಹೀಗಾಗಿ ಇದಕ್ಕೆ ಸಂಬಂಧಪಟ್ಟಂತೆ ವಾದ ಪ್ರತಿವಾದ ಎರಡು ಆಲಿಸ್ತು ನ್ಯಾಯ ನ್ಯಾಯಾಲಯ. ಇನ್ನು ಅದೇ ರೀತಿಯಾಗಿ ಕೋರ್ಟ್ನಲ್ಲಿ ವಾದ ಪ್ರತಿವಾದ ಹೇಗಿತ್ತು ಅಂತ ನೋಡೋದಾದರೆ ಹೊಂಬಾಳೆ ಫಿಲಂ ಪರ ಹಿರಿಯ ವಕೀಲ ಮುಕುಲ್ ರೋಹಟ್ಗಿ ವಾದ ಮಂಡನೆ ಮಾಡಿದ್ರು. ಎರಡು ನೂರು ರೂಪಾಯಿ ನಿಗದಿ ನಿರ್ಧಾರ ಏನಿದೆ ಇದು ಏಕಪಕ್ಷೀಯ, ಕಾನೂನು ಬಾಹಿರ. ಸಿನಿಮಾ ಮಂದಿರಗಳನ್ನು ನಿರ್ಮಿಸೋದಕ್ಕೆ ಕೋಟ್ಯಂತರ ರೂಪಾಯಿ ಖರ್ಚಾಗತ್ತೆ. ಕಡಿಮೆ ಸೀಟುಗಳಲ್ಲಿ ಹೆಚ್ಚಿನ ಸೌಲಭ್ಯಗಳನ್ನು ನೀಡಲಾಗ್ತಾ ಇದೆ. ಸೌಲಭ್ಯ ಒದಗಿಸಿರುವ ಸಂಸ್ಥೆಗಳಿಗೆ ದರ ನಿಗದಿ ಮಾಡುವಂಥದ್ದು ಸರಿಯಲ್ಲ. ಈ ನಿರ್ಧಾರ ಅಸಂವಿಧಾನಿಕ, ಸಮಾನತೆ, ಅಭಿವ್ಯಕ್ತಿ ಸ್ವಾತಂತ್ರ್ಯದ ಉಲ್ಲಂಘನೆ. ಎರಡು ಸಾವಿರದ ಹದಿನೇಳರಲ್ಲೂ ಇದೇ ರೀತಿಯ ಆದೇಶ high court ರದ್ದು ಮಾಡಿತ್ತು. ಟಿಕೆಟ್ ಖರೀದಿಸಿ ಚಿತ್ರ ನೋಡೋದಕ್ಕೆ ನೋಡುವಂಥದ್ದು ಬಿಡುವಂಥದ್ದೇನಿದೆ ಇದು ಗ್ರಾಹಕರಿಗೆ ಬಿಟ್ಟಿರುವ ವಿಚಾರ. ಈ ವಿಚಾರದಲ್ಲಿ ಸರ್ಕಾರ ಮಧ್ಯಪ್ರವೇಶ ಮಾಡುವಂತಿಲ್ಲ. ಸುಪ್ರೀಂ ಕೋರ್ಟ್ ತೀರ್ಪು ಉಲ್ಲೇಖ ಮಾಡಿ ಮುಕುಲ್ ರೋಹಟ್ಗಿ ವಾದ ಮಂಡನೆ ಮಾಡಿದ್ರು. ಇನ್ನು ಕೋರ್ಟ್ನಲ್ಲಿ ವಾದ ಹೇಗಿತ್ತು ಅಂತ ನೋಡೋದಾದ್ರೆ ಹೊಂಬಾಳೆ ಫಿಲಮ್ಸ್ ನಿರ್ಮಾಪಕರು ಕಾಂತಾರದಂತಹ ಚಿತ್ರ ನಿರ್ಮಾಣ ಮಾಡಿದ್ದಾರೆ. ಜಿ ಎಸ್ ಟಿ ಹೊರತುಪಡಿಸಿ ಎರಡು ನೂರು ರೂಪಾಯಿ ನಿಗದಿ ವಿವೇಚನೆ ಇಲ್ಲದಂತಹ ನಿರ್ಧಾರ. ಸಿನಿಮಾ ನಿರ್ಮಾಣದ ಶ್ರಮ, ಏನು ಬಂಡವಾಳ ಹಾಕಿರ್ತಾರೆ ಅದರ ಹೂಡಿಕೆ, ಇದರ ಮಾಹಿತಿ ಸಂಗ್ರಹಣೆ ಮಾಡದೆ ರಾಜ್ಯ ಸರ್ಕಾರ ಈ ರೀತಿ ಮಾಡಿರುವಂಥದ್ದನ್ನು ರದ್ದುಪಡಿಸಬೇಕು. ಸ್ವೇಚ್ಛೆಯ ನಿರ್ಧಾರ ಆಗಿದೆ ರಾಜ್ಯ ಸರ್ಕಾರದ್ದು. ಹೀಗಾಗಿ ಟಿಕೆಟ್ ದರ ಮಿತಿ ಆದೇಶಕ್ಕೆ ತಡೆ ನೀಡಬೇಕು. ಹೊಂಬಾಳೆ ಫಿಲಮ್ಸ್ ಪರವಾಗಿ ಮತ್ತೊಬ್ಬ ವಕೀಲ ಧ್ಯಾನ್ ಚಿನ್ನಪ್ಪ ವಾದ ಮಂಡನೆ ಮಾಡಿದ್ದಾರೆ. ಹೀಗಾಗಿ ವಾದ ಪ್ರತಿವಾದ ಆಲಿಸಿರುವಂತಹ ನ್ಯಾಯಾಲಯ ಇದಕ್ಕೆ ಸಂಬಂಧಪಟ್ಟಂತೆ ಆದೇಶಕ್ಕೆ ತಡೆ ಒಡ್ಡುತ್ತಾ ಇಲ್ವಾ ಅನ್ನುವಂಥದ್ದನ್ನು ಕಾದು ನೋಡಬೇಕಾಗತ್ತೆ. ಯಾಕಂದ್ರೆ ವಾದ ಪ್ರತಿವಾದ ಆಲಿಸಿ ನ್ಯಾಯಾಲಯ ಈಗ ಆದೇಶ ಕಾಯ್ದಿರಿಸಿದೆ.